ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ತಾವೆಲ್ಲ ರುಜುತ್ವದ ವಿಚಾರವಾಗಿ ರುಜುತ್ವದ ಖಂಡನೆಯನ್ನು ಮಾಡೋದು, ಅದು ಕೂಡ ವಾದಿರಾಜ ಗುರು ಸಾರ್ವಭೌಮರ ಮಾತಿನಿಂದ, ಅವರ ಸಾಕ್ಷಾತ್ ಶಿಷ್ಯರಾದ ನಾರಾಯಣಾಚಾರ್ಯರ ಮಾತು ಹಾಗೂ ಸುರೋತ್ತಮ ತೀರ್ಥರ ಮಾತಿನಿಂದ ರುಜುತ್ವದ ಖಂಡನೆ ಮಾಡ್ತಾ ಇದ್ದದ್ದು ನೀವೆಲ್ಲ ನೋಡ್ತಾ ಬಂದಿದ್ದೀರಿ. ಇದನ್ನು ವಾದಿರಾಜರ ರುಜುತ್ವವನ್ನು ಸಮರ್ಥನೆ ಮಾಡುವುದಕ್ಕಾಗಿ ನಾಗೇಂದ್ರಾಚಾರ್ಯರು ವಾದಿರಾಜರನ್ನು ತ್ಯಾಗ ಮಾಡಿ, ಅವರ ಶಿಷ್ಯರನ್ನು ತ್ಯಾಗ ಮಾಡಿ ಬೇರೆ ಬೇರೆ ಪ್ರಮಾಣಗಳನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂದಿಗೂ ಕೂಡ ಅವರ ಅಪೇಕ್ಷೆ ಪಟ್ಟದ್ದು, ಅವರು ಅಪೇಕ್ಷೆ ಪಟ್ಟದ್ದು ಕೈಗೂಡಿಲ್ಲ. ನಾರಾಯಣಾಚಾರ್ಯರ ಮಾತಿನ ಅರ್ಥವನ್ನು ಏನೋ ಅನ್ಯಥಾರ್ಥವನ್ನು ಮಾಡಿ ಬೇರೆ ಅರ್ಥವನ್ನು ಹೇಳೋದಕ್ಕೆ ಪ್ರಯತ್ನ ಮಾಡಿದರು. ಇಲ್ಲಿವರೆಗೂ ಅದು ಅವರಿಗೆ ಸಾಧ್ಯವಾಗಿಲ್ಲ. ರುಜುತ್ವದ ಸಮರ್ಥನೆಯನ್ನು ಮಾಡುವುದು ಕೈ ಬಿಟ್ಟು ಒಂದು ವಾರ ಆಗ್ತಾ ಬಂದಿದೆ. ಅವರು ಈಗ ಮದಭಾವಿಯವರ ಖಂಡನೆಯನ್ನು ಎಲ್ಲಾದರೂ ಮಾಡಬೇಕು ಅಂತನ್ನುವುದಕ್ಕೆ ನಾನು ಹೇಳಿದಂತಹ ಶಬ್ದ ವಿಡಂಬನೆ ಅಂತನ್ನುವ ಶಬ್ದಕ್ಕೆ ಅಲ್ಲಿ ನಾಟಕ ಮಾಡುವುದು, ಇಲ್ಲದೇ ಇದ್ದದ್ದನ್ನು ತೋರಿಸೋದು, ಹೇಳೋದು ಅನ್ನುವ ಅರ್ಥದಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೆ.
ಗ್ರಂಥದಲ್ಲಿ ನಾಟಕ ಮಾಡುವುದು ಅಂದರೆ ಅರ್ಥ ಏನು? ಇಲ್ಲದೇ ಇದ್ದ ವಿಷಯಗಳನ್ನು ಹೇಳೋದು. ಇಲ್ಲದೇ ಇದ್ದ ವಿಷಯ ಹೇಳೋದು ಅಂದರೆ ಅರ್ಥ ಏನು? ಸುಳ್ಳು ಹೇಳೋದು ಅಂತ ಅರ್ಥ. ಈ ರೀತಿಯಾಗಿ ವಾದಿರಾಜಗುರು ಸಾರ್ವಭೌಮರಿಗೆ ಹಾಗೂ ಅವರ ಶಿಷ್ಯರ ಒಂದು ಘನತೆಗೆ, ಗೌರವಕ್ಕೆ ಧಕ್ಕೆ ಆಗುವಂತಹ ವಿವರಣೆಗಳನ್ನು ಕೊಡ್ತಾ ಹೊರಟಿದ್ದಾರೆ. ಇರಲಿ, ವಾದಿರಾಜರ ಗ್ರಂಥವನ್ನ ಇದ್ದದ್ದಿದ್ದ ಹಾಗೆ ನಿರೂಪಣೆ ಮಾಡೋದಕ್ಕೆ ಇವರು ಯಾರೂ ಸಿದ್ಧರಿಲ್ಲ. ಆ ಮಾತಾಡಿದರೆ ಅವರು ತಮ್ಮಲ್ಲಿ ಹೇಳಿದ ರುಜುತ್ವ ಬಾಧಕವಾದಂತಹ ಅಂಶಗಳನ್ನು ಮೇಲಿಂದ ಮೇಲೆ ಅದು ವಿಡಂಬನೆ, ನಾಟಕ ಅಂತ ಹೇಳ್ತಾರೆ. ಅಂತಹ ನೂರಾರು ವಾಕ್ಯಗಳು ವಾದಿರಾಜ ಗುರು ಸಾರ್ವಭೌಮರ ಗ್ರಂಥದಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತದೆ. ಎಲ್ಲವೂ ವಿಡಂಬನೆ ವಿಡಂಬನೆ ಅಂತಾದರೆ ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ಇಲ್ಲದೆ ಇರುವಂತಹ ವಿಷಯಗಳನ್ನು ಬರೆದಂತಹ ವಾದಿರಾಜರು ದೋಷಿಗಳು ಅಂತನ್ನುವ ಅರ್ಥದಲ್ಲಿ ಮಾತನಾಡ್ತಾರೆ. ಅವ್ರು ಹೇಳಿದ್ದು ಸರಿಯಲ್ಲ, ಅವ್ರು ಹೇಳಿದ್ದ ಹಾಗೆ ಒಪ್ಪಬೇಡಿ ಅಂದ್ರೆ ಅರ್ಥ ಏನು? ವಾದಿರಾಜರು ಸರಿಯಾಗಿ ಬರದಿಲ್ಲ ಅಂತ ಹೇಳಿದ ಹಾಗೆ ಅಲ್ವೇ? ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ. ಇದರಿಂದಲೂ ಇದರಿಂದ ವಾದಿರಾಜರ ಮರ್ಯಾದೆಯನ್ನು ತೆಗೆಯುವ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಒಂದು ಸಾವಿರ ಶ್ಲೋಕ ಇರುವಂತಹ ಗ್ರಂಥಗಳಲ್ಲಿ ನೂರು ಕಡೆಗೆ ನಾಟಕ ಮಾಡಿದ್ದಾರೆ ಅಂತಾದರೆ ಉಳಿದ ಒಂಬತ್ನೂರು ಶ್ಲೋಕಗಳಲ್ಲೂ ಕೂಡ ನಮಗೆ ಪ್ರಾಮಾಣ್ಯ ಬುದ್ಧಿ ಬರುವುದು ಸಾಧ್ಯ ಇಲ್ಲ. ಇಷ್ಟು ಸಾಮಾನ್ಯ ಪ್ರಜ್ಞೆಯೂ ಅವರಿಗಿಲ್ಲ. ಹೀಗಾಗಿ ಅವರು ಈ ತರಹದ ವಾದಗಳನ್ನು ಹಾಕ್ತಾ ಇದ್ದಾರೆ.
ಅದನ್ನೇ ಇಟ್ಟುಕೊಂಡು ನಾಗೇಂದ್ರಾಚಾರ್ಯರು ನಾಟಕ ಮಾಡುವುದು, ಇಲ್ಲದೇ ಇದ್ದದ್ದನ್ನು ತೋರಿಸೋದು ಅನ್ನುವ ಅರ್ಥ ಅದಕ್ಕೆ ಸರ್ವಥಾ ಇಲ್ಲ. ಇವರಿಗೆಲ್ಲ ವಿಪರೀತವಾದ ಜ್ಞಾನ ಇದೆ, ನಿಜವಾಗಿ ಇರುವ ಅರ್ಥ ಯಾವುದು ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿಕೊಂಡು ಆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದ ಮಾತನ್ನು ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ಅಂತನ್ನುವ ಶ್ಲೋಕವನ್ನು ಹೇಳಿ ವಿಡಂಬನೆ ಅಂತನ್ನುವ ಶಬ್ದಕ್ಕೆ ಅನುಕರಣೆ ಮಾಡುವುದು ಅಂದರೆ ಮನುಷ್ಯರಂತೆ ವರ್ತಿಸುವುದು ಅನ್ನುವ ಅರ್ಥವನ್ನು ಪ್ರತಿಪಾದನೆ ಮಾಡಿದ್ದಾರೆ.
ನರಲೋಕಾನಾಂ ವಿಡಂಬಃ ಅನುಕರಣಂ ಯಸ್ಯ ತಸ್ಯ ರಾಮಸ್ಯ. ವಿಡಂಬಃ ಅಂದರೆ ಅನುಕರಣ, ಮತ್ತೊಬ್ಬರಂತೆ ವರ್ತಿಸುವುದು. ಅನುಸರಣ ಅಂದರೆ ಮತ್ತೊಬ್ಬರ ರೀತಿಯಲ್ಲಿ, ಮತ್ತೊಬ್ಬರು ನಡೆದ ದಾರಿಯಲ್ಲಿ ನಡೆಯೋದು. ಅನುಕರಣ ಅಂತಂದರೆ ಮತ್ತೊಬ್ಬರಂತೆ ವರ್ತಿಸುವುದು, ಇನ್ನೊಬ್ಬರು ಹೇಗೆ ವರ್ತನೆ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ವರ್ತನೆ ಮಾಡೋದು. ಇನ್ನೊಬ್ಬರು ಯಾರಿಲ್ಲಿ? ನರಲೋಕ ವಿಡಂಬಸ್ಯ, ನರಲೋಕಾನಾಂ, ಏನು ಈ ಭೂಮಿಯಲ್ಲಿರ್ತಕ್ಕಂತಹ ಮನುಷ್ಯರು ನಾವಿದ್ದೇವೆ, ನಾವು ಹೇಗೆ ವರ್ತನೆ ಮಾಡ್ತೇವೆಯೋ ಆ ರೀತಿಯಾಗಿ ವರ್ತನೆ ಮಾಡಿ ತೋರಿಸ್ತಾರೆ.
ಅದಕ್ಕೆ ಪೂರಕವಾಗಿ ಶ್ರೀಮದ್ ಭಾಗವತದ ಒಂದು ಶ್ಲೋಕವನ್ನು ಹೇಳಿ ಯಾದವಾರರು ಮಾಡಿದಂತಹ ಅರ್ಥ ಅಲ್ಲಿಯೂ ಕೂಡ ಅನುಕರಣ ಅಂತನ್ನುವ ಅರ್ಥ ಇದೆ ಅಂತನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ನಾಗೇಂದ್ರಾಚಾರ್ಯರಿಗೆ ಸರಿಯಾಗಿ ತಾತ್ಪರ್ಯ ನಿರ್ಣಯವೂ ಬರೋದಿಲ್ಲ, ಸರಿಯಾಗಿ ಓದಿಲ್ಲ ಅಂತನ್ನೋದು ಅವರ ಈ ಮಾತುಗಳಿಂದಲೇ ನಮಗೆ ತಿಳಿದು ಬರ್ತದೆ. ವಿಡಂಬನೆ ಅಂತನ್ನುವುದಕ್ಕೆ ಅನುಕರಣೆ, ಮನುಷ್ಯರಂತೆ ವರ್ತಿಸುವುದು ಅಂತನ್ನುವ ಅರ್ಥ ಇಲ್ಲ ಅಂತ ನಾವು ಹೇಳೋದಕ್ಕೆ ಹೊರಟೇ ಇಲ್ಲ. ಮನುಷ್ಯರಂತೆ ವರ್ತನೆಯನ್ನು ಮಾಡಬೇಕಾದರೆ ಮಾತ್ರ ತನ್ನಲ್ಲಿ ಇಲ್ಲದೇ ಇರುವಂತಹ ದೋಷಗಳನ್ನು ಪರಮಾತ್ಮ ತೋರಿಸುವಂತಹ ಪ್ರಸಂಗ ಬರ್ತದೆ ಅಂತನ್ನುವ ಅರ್ಥವನ್ನು ಮಾತ್ರ ನಾವು ಹೇಳೋದಕ್ಕೆ ಹೊರಟದ್ದು. ಅದು ಹೇಗೆ ಏನು ಅಂತನ್ನುವುದನ್ನು ನಾನು ನಿಮಗೆ ತೋರಿಸಿಕೊಡ್ತೇನೆ. ನಾಗೇಂದ್ರಾಚಾರ್ಯರು ಅನೇಕ ವಿಧದಲ್ಲಿ ಪ್ರಯತ್ನವನ್ನು ಮಾಡಿದರು. ತತ್ವವನ್ನು ಸಾಧನೆ ಮಾಡಲಿಕ್ಕಾಗದೇ ಇದ್ದಾಗ ಬೇರೆ ಬೇರೆ ಮಾತುಗಳನ್ನು ಆಡಿ ಉದ್ರೇಕಗೊಳ್ಳುವಂತೆ ಮಾಡಿ, ಕೆಟ್ಟ ಮಾತುಗಳನ್ನು ಆಡೋದಕ್ಕೆ ಪ್ರಚೋದನೆಯನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿ, ಅದರಲ್ಲಿಯೂ ಕೂಡ ಫಲ ದೊರೆಯದೇ ಇದ್ದಾಗ ಯಾವುದೋ ಒಂದು ಮಾತನ್ನಾದರೂ ಖಂಡನೆ ಮಾಡೋಣ ಅಂತ ಹೊರಟಿದ್ದಾರೆ. ಅದು ಕೂಡ ಅವ್ರ ಕೈಗೂಡೋದಿಲ್ಲ ಅಂತನ್ನೋದು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಿಂದಲೇ ನಾನು ತೋರಿಸಿಕೊಡ್ತೇನೆ. ದೇವರು ಭೂಮಿಯ ಮೇಲೆ ಬಂದಾಗ ವಿಡಂಬನೆಯನ್ನು ಮಾಡ್ತಾನೆ. ವಿಡಂಬನೆ ಮಾಡಬೇಕು ಅಂತಂದರೆ ಅರ್ಥ ಏನು? ನಾಟಕವನ್ನು ಮಾಡೋದು ಅಂತ. ನಾಟಕವನ್ನು ಮಾಡೋದು ಅಂದರೆ ಅರ್ಥ ಏನು? ಮನುಷ್ಯರಂತೆ ವರ್ತಿಸುವುದು ಅಂತನ್ನುವ ಅರ್ಥ. ನಾಗೇಂದ್ರಾಚಾರ್ಯರೇ ಹೇಳಿದ್ದು ಸರಿ. ಮನುಷ್ಯರಂತೆ ವರ್ತನೆ ಮಾಡಬೇಕು ಅಂತನ್ನುವುದಕ್ಕೆ ಅರ್ಥ ಏನು ಹೇಳಿ? ತನ್ನಲ್ಲಿ ಇಲ್ಲದೇ ಇರುವಂತಹ ದೋಷಗಳನ್ನು ದೇವರು ಜಗತ್ತಿನ ಮುಂದೆ ಇಡ್ತಾನೆ ಅಂತನ್ನುವ ಅರ್ಥ ಬರ್ತದೆ. ಇದು ಹೇಗೆ ಅರ್ಥ ಬರ್ತದೆ ಅಂತನ್ನುವುದಕ್ಕೆ ನೂರಾರು ಪ್ರಮಾಣಗಳನ್ನು ಕೊಡಬಹುದು. ಆದರೆ ಶ್ರೀ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನೇ ಅವರು ಇಟ್ಕೊಂಡು ಪ್ರತಿಪಾದನೆ ಮಾಡುವುದಕ್ಕಾಗಿ ಹೊರಟಿದ್ದಾರೆ. ಅಲ್ಲಿರುವಂತಹ ನಿರವಕಾಶವಾದಂತಹ ಪ್ರಮಾಣಗಳನ್ನೇ ಜಗತ್ತಿನ ಮುಂದೆ ಇಡುತ್ತೇನೆ. ಇಲ್ಲಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹತ್ತನೇ ಅಧ್ಯಾಯದಲ್ಲಿ ವೇದವ್ಯಾಸ ದೇವರ ಅವತಾರದ ಪ್ರಸಂಗದಲ್ಲಿ ವಿದೋಷ ವಿಜ್ಞಾನ ಸುಖೈಕರೂಪೋಪ್ಯಜೋ ಜನಾನ್ ಮೋಹಯಿತುಂ ಮೃಷೈವ ಯೋಷಿತ್ಸು ಪುಂಸೋ ಹ್ಯಜನೀವ ದೃಶ್ಯತೆ ನ ಜಾಯತೆ ಕ್ವಾಪಿ ಬಲಾದಿ ವಿಗ್ರಹ. ದೇವರು ದೋಷರಹಿತನಾದವನು, ಜ್ಞಾನಸ್ವರೂಪ, ಸುಖರೂಪನಾಗಿದ್ದಾನೆ. ಆದರೆ ಜನರಿಗೆ ಮೋಹವನ್ನು ಉಂಟು ಮಾಡೋದಕ್ಕಾಗಿ ಮೃಷೈವ ಅಂದರೆ ಅವಿದ್ಯಮಾನವಾದಂತಹ ಜನ್ಮವನ್ನು ಜಗತ್ತಿಗೆ ದೇವರು ತೋರಿಸಿಕೊಡ್ತಾನೆ. ಮೃಷೈವ ಅಂತನ್ನುವುದಕ್ಕೆ ವರದರಾಜರು ವರದರಾಜಿಯ ಟಿಪ್ಪಣಿಯಲ್ಲಿ ಮೃಷೈವ ಮಿಥ್ಯೈವ, ಮಿಥ್ಯಾಭೂತವಾದಂತಹ ಜನ್ಮವನ್ನು ಜಗತ್ತಿಗೆ ತೋರಿಸಿಕೊಟ್ಟ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆ ತಾಮ್ರಪರ್ಣೀಯ ವ್ಯಾಖ್ಯಾನದಲ್ಲೂ ಕೂಡ ಅಜನೀವ ಮೃಷೈವ ಮಿಥ್ಯೈವ ದೃಶ್ಯತೆ ಇತ್ಯರ್ಥ ಭ್ರಾಂತಂ ಪ್ರತ್ಯಕ್ಷಂ ಅಂತನ್ನುವ ಅರ್ಥವನ್ನು ನಮಗೆ ತಿಳಿಸಿಕೊಡ್ತಾರೆ. ಹಾಗಿದ್ರೆ ಏನಾಯಿತು? ದೇವರು ಶುಕ್ಲ ಶೋಣಿತಗಳ ಸಂಬಂಧದಿಂದ ಹುಟ್ಟೋನಲ್ಲ, ಜನ್ಮವನ್ನು ಜಗತ್ತಿಗೆ ಏನು ತೋರಿಸಿದ ಅದು ಮಿಥ್ಯಾಭೂತವಾದದ್ದು ಅಂತನ್ನುವ ಅರ್ಥವನ್ನು ಸ್ವಯಂ ವೇದವ್ಯಾ ಶ್ರೀಮದಾಚಾರ್ಯರೇ ತಾತ್ಪರ್ಯ ನಿರ್ಣಯದಲ್ಲಿ ನಮಗೆ ಹೇಳಿದ್ದಾರೆ. ಮುಂದೆ ಇನ್ನೊಂದು ಪ್ರಸಂಗದಲ್ಲಿಯೂ ಕೂಡ ಈ ಮಾತನ್ನು ನಾವು ಹೇಳಿದ್ದು ನೋಡ್ತೇವೆ. ಪರಮಾತ್ಮ ವೇದವ್ಯಾಸದೇವ ರೂಪದಿಂದ ಅವತಾರವನ್ನು ಮಾಡಿದಾಗ ಮಕ್ಕಳಾಗಬೇಕು ಅಂತನ್ನುವ ಅಪೇಕ್ಷೆಯಿಂದ ಕಾಮಾದಿದೋಷಾಂಶ್ಚ ಮೃಷೈವ ದರ್ಶಯೇತ್ ನತಾವತಾ ತೇಸ್ಯ ಹಿ ಸಂತಿ ಕುತ್ರಚಿತ. ಪರಮಾತ್ಮ ಒಂದು ಆ ಶುಕಪಕ್ಷಿಯನ್ನು ನೋಡಿ ಮೋಹನಗೊಂಡಂತೆ ದೇವರು ತೋರಿಸಿದ. ಅಲ್ಲಿಯೇ ಶುಕಾಚಾರ್ಯರು ಅವತಾರವನ್ನು ಮಾಡಿದರು. ಆ ಶುಕಿ ಹೆಣ್ಣು ಆ ಶುಕಪಕ್ಷಿಯನ್ನು ನೋಡಿದಾಗ ದೇವರು ಕಾಮಾದಿಗಳನ್ನು ತೋರಿಸಿದ ಅಂತ ಬರ್ತದೆ. ಅಲ್ಲಿ ಜನಾರ್ದನ ಭಟ್ಟ ಬರೀತಾರೆ, ವೇ ನಾ ಶ್ರೀಮದಾಚಾರ್ಯರು ಕೂಡ ಕಾಮಾದಿ ದೋಷಾಂಶ್ಚ ಮೃಷೈವ ದರ್ಶಯೇತ್ ನತಾವತಾ ತೇಸ್ಯ ಹಿ ಸಂತಿ ಕುತ್ರಚಿತ ಅಂತ ಹೇಳಿದ್ದಾರೆ. ಮೃಷ ಅಂದರೆ ಕಾಮಾದಿ ದೋಷಗಳನ್ನು ದೇವರೇನು ತೋರಿಸಿದ ಅದು ಮಿಥ್ಯಾಭೂತವಾದದ್ದು, ಅವಿದ್ಯಮಾನವಾದಂತಹ ಕಾಮಾದಿ ದೋಷಗಳನ್ನು ದೇವರು ತೋರಿಸಿದ ಅಂತ ಹೇಳಿ ನಮಗೆ ವ್ಯಾಖ್ಯಾನಕಾರರು ಬರೆದು ಕೊಡ್ತಾರೆ. ಇದರಿಂದ ಸ್ಪಷ್ಟವಾಗಿ ನಮಗೆ ತೋರ್ತದೆ. ಇಲ್ಲಿ ಮೃಷ ಅಂತನ್ನುವುದಕ್ಕೆ ಅವಿದ್ಯಮಾನ ಅಂತನ್ನುವ ಅರ್ಥವನ್ನು ಹೇಳಿದ್ದರಿಂದ ಇಲ್ಲದೇ ಇದ್ದದ್ದನ್ನು ಪರಮಾತ್ಮ ಜಗತ್ತಿಗೆ ತೋರಿಸ್ತಾನೆ ಅಂತ. ಅಲ್ಲ, ಶ್ರೀಮದಾಚಾರ್ಯರು ಕೇವಲ ಮೃಷ ಅಂತನ್ನುವ ಶಬ್ದವನ್ನು ಆಡಿದ್ದಾರೆ. ಅವಿದ್ಯಮಾನವಾದದ್ದು ದೇವರು ತೋರಿಸ್ತಾನೆ ಅಂತನ್ನುವುದಕ್ಕೆ ಅದು ಇನ್ನೂ ಸ್ಪಷ್ಟ ಇಲ್ಲ. ನಾಗೇಂದ್ರಾಚಾರ್ಯರಂಥವರು ಹೇಗೆ ಬೇಕಾದ್ದು ವ್ಯಾಖ್ಯಾನವನ್ನು ಮಾಡೋದಕ್ಕೆ ಸಿದ್ಧರಿದ್ದಾರೆ, ಅಪವ್ಯಾಖ್ಯಾನವನ್ನು ಮಾಡೋದಕ್ಕೆ ಸಿದ್ಧರಿದ್ದಾರೆ. ನಾಗೇಂದ್ರಾಚಾರ್ಯರಿಗೆ ವಾದಿರಾಜಗುರು ಸಾರ್ವಭೌಮರ ಬಗ್ಗೆ ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ ಅಂತನ್ನುವುದು ಅವರ ಮಾತಿನಿಂದ ನಮಗೆ ತಿಳಿದು ಬಂತು. ನಾನು ತತ್ವ ತತ್ವಜ್ಞಾನವನ್ನು ಕೊಡೋದಕ್ಕೆ ಬಂದಂತಹ ತತ್ವ ಸಂಗ್ರಹ ಕಾರ್ಯಾಯ ಯೋವತೀರ್ಣ ಮಹೀತಲೆ ಸೋಂಬಾಂ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥ ಸತ ಅಂತನ್ನುವ ಮಾತನ್ನ ಪ್ರಮಾಣವಾಗಿ ಕೊಟ್ಟಿದ್ದೆ. ಗ್ರಂಥದಲ್ಲಿ ವಿಡಂಬನೆ ಮಾಡೋದಕ್ಕೆ ಅವಕಾಶ ಸರ್ವಥಾ ಇಲ್ಲ. ಅಲ್ಲಿ ಏನು ಹೇಳ್ತಾರೆ ಎಲ್ಲವೂ ಪರಮಸತ್ಯ, ಅದು ತತ್ವವೇ ಆಗಿರಬೇಕು ಅಂತ ಹೇಳಿದ್ದೆ. ಆ ಶ್ಲೋಕವನ್ನು ಮುಟ್ಟೋದಕ್ಕೂ ಸಿದ್ಧರಾಗಲಿಲ್ಲ. ಅಷ್ಟೇ ಅಲ್ಲ, ವಿಡಂಬನೆ ಅಂತನ್ನುವ ಅರ್ಥಕ್ಕೆ ನಾಟಕ ಅನ್ನುವ ಅರ್ಥ ಇಲ್ಲ, ಸುಳ್ಳು ಹೇಳೋದು ಅನ್ನುವ ಅರ್ಥ ಇಲ್ಲ ಅಂತನ್ನುವುದನ್ನು ಪ್ರತಿಪಾದನೆ ಮಾಡೋದಕ್ಕೆ ಹೊರಟರು. ಅದೇ ರೀತಿಯಾಗಿ ಶ್ರೀಮದಾಚಾರ್ಯರ ಬಗ್ಗೆಯೂ ಕೂಡ ಶ್ರದ್ಧೆ ಇಲ್ಲ ಅಂತನ್ನುವುದು ನಿನ್ನೆ ಅವರು ಮಾಡಿದ ಅಪವ್ಯಾಖ್ಯಾನದಿಂದ ನಮಗೆ ತಿಳಿದು ಬಂದಿದೆ. ಅದು ಎಲ್ಲದರ ಬಗ್ಗೆ ವಿವರವಾಗಿ ನಿಮಗೆ ತಿಳಿಸಿಕೊಡ್ತೇನೆ. ಆದರೆ ಅದಕ್ಕಿಂತ ಮೊದಲಿಗೆ ನಾವು ಇಲ್ಲದೇ ಇರೋದನ್ನು ತೋರಿಸೋದು ಇದು ನಾಟಕ ವಿಡಂಬನೆ ಅಂತನ್ನುವ ಅರ್ಥ ಅರ್ಥದಲ್ಲಿ ಅಂತನ್ನುವುದನ್ನು ನಾನು ಜಗತ್ತಿಗೆ ತೋರಿಸಿಕೊಡಬೇಕಾಗಿದೆ. ಶ್ರೀಮನ್ ಮಹಾಭಾರತ ತಾತ್ಪರ್ಯನಿರ್ಣಯದ ಎರಡನೇ ಅಧ್ಯಾಯದಲ್ಲಿ ಶ್ರೀಮದಾಚಾರ್ಯರು ಪರಮಾತ್ಮನಲ್ಲಿ ಅಜ್ಞಾನಾದಿಗಳನ್ನೇನು ತೋರಿಸ್ತಾನೆ, ಇದೆಲ್ಲವೂ ಕೂಡ ಸುಳ್ಳು ಅಂತನ್ನುವುದನ್ನು ತೋರಿಸೋದಕ್ಕೆ ನಾತ್ಮಾನಂ ವೇದ ಮುಗ್ಧೋಯಂ ದುಃಖೀ ಸೀತಾಂಚ ಮಾರ್ಗತೆ ಬದ್ಧ ಶಕ್ರಜಿತೇತ್ಯಾದಿ ಲೀಲೈಷ ಅಸುರಮೋಹಿನಿ. ದೇವರ ತನ್ನನ್ನು ತಾನು ಮೋಹಯುಕ್ತ ಅಂತ ತೋರಿಸಿಕೊಡ್ತಾನೆ, ಅಜ್ಞಾನಿ ಅಂತನ್ನುವುದಾಗಿ ತೋರಿಸ್ತಾನೆ, ದುಃಖವುಳ್ಳವನು ಅಂತ ತೋರಿಸ್ತಾನೆ, ಸೀತೆಯನ್ನು ಹುಡುಕೋದಕ್ಕೆ ಹೊರಡ್ತಾನೆ, ಆ ಇಂದ್ರಜಿತನಿಂದ ಬದ್ಧನಾಗಿದ್ದಾನೆ ಅಂತನ್ನುವುದಾಗಿಯೂ ದೇವರು ತೋರಿಸಿಕೊಡ್ತಾನೆ. ಎಲ್ಲೋ ಒಂದು ಬಾಣ ಬಡಿದು ರಕ್ತ ಬಂದವರಂತೆ ಪರಮಾತ್ಮ ತೋರಿಸ್ತಾನೆ. ಏನೂ ಗೊತ್ತಿಲ್ಲದೆ ಇದ್ದವರ ಹಾಗೆ ಇನ್ನೊಬ್ಬರನ್ನು ಕೇಳ್ತಾನೆ. ಇದೆಲ್ಲವೂ ಅಸುರಮೋಹನಕ್ಕಾಗಿ ಮಾಡ್ತಾನೆ ಅಂತನ್ನೋದು ನಿಜ. ಆದರೆ ಶ್ರೀಮದಾಚಾರ್ಯರು ಎಷ್ಟು ಅದ್ಭುತವಾಗಿ ಅದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾರೆ ನೋಡಿ. ಇತ್ಯಾದ್ಯಸುರಮೋಹಾಯ ದರ್ಶಯಾಮಾಸ ನಾಟ್ಯವತ ಅವಿದ್ಯಮಾನಮೇವೇಶಃ. ಅವಿದ್ಯಮಾನವಾದದ್ದನ್ನು ದೇವರು ಜಗತ್ತಿಗೆ ತೋರಿಸಿಕೊಡ್ತಾನೆ. ಕುಹಕಂ ತದ್ವಿದುಸ್ಸುರಾಹ ಅಂತ ಹೇಳಿ ನಮಗೆ ವ್ಯಾಖ್ಯಾನವನ್ನು ಮಾಡ್ತಾರೆ. ಇಲ್ಲಿ ಅಸುರಮೋಹಕ್ಕಾಗಿ ತೋರಿಸಿದರು ಅಂತನ್ನುವುದಾಗಿ ಏನು ಹೇಳಿದರೋ ಅಲ್ಲಿ ಎರಡು ಮಾತನ್ನು ಹೇಳ್ತಾರೆ. ಅವಿದ್ಯಮಾನಮೇವ, ಇಲ್ಲದೇ ಇರುವುದನ್ನು ದೇವರು ತೋರಿಸಿದ. ಹೇಗೆ ಅಂತನ್ನೋದಕ್ಕೆ ನಾಟ್ಯವತ ಅಂತನ್ನುವ ದೃಷ್ಟಾಂತವನ್ನು ಕೊಡ್ತಾರೆ. ಅದಕ್ಕೆ ವ್ಯಾಸತೀರ್ಥರ ಬರೀತಾರೆ, ನಾಟ್ಯವತ ನಟವತ ಇತ್ಯಾದ್ಯವಿದ್ಯಮಾನಮಿತಿ ಸಂಬಂಧ. ಒಬ್ಬ ನಟ ಅವಿದ್ಯಮಾನವಾದದ್ದನ್ನೇ ತೋರಿಸ್ತಾ ಇರ್ತಾನೆ. ರಾಮಾಯಣದ ನಾಟಕ ನಡೆದಿದೆ ಅಂತ ತಿಳಿದುಕೊಳ್ಳಿ. ಅಲ್ಲಿ ರಾಮನ ಪಾತ್ರಧಾರಿಯಾದವನು ತಾನು ಸೀತೆಯ ಗಂಡ ಅಂತ ತೋರಿಸ್ತಾನೆ. ಅವನು ನಿಜವಾಗಿ ಸೀತೆಯ ಗಂಡನ ಅವನು ಅಲ್ಲ, ಲಕ್ಷ್ಮಣನ ಅಣ್ಣ ಅಂತ ತೋರಿಸ್ತಾನೆ, ದಶರಥ ರಾಜನ ಮಗ ಅಂತ ತೋರಿಸ್ತಾನೆ. ಅದೇ ರೀತಿಯಾಗಿ ಕೃಷ್ಣಾವತಾರದ ನಾಟಕವನ್ನು ಮಾಡುವಂತಹ ಒಬ್ಬ ನಟ ತಾನು ರುಕ್ಮಿಣಿಯ ಪತಿ ಅಂತ ಹೇಳಿಕೊಳ್ತಾನೆ, ಸತ್ಯಭಾಮೆಯ ಪತಿ ಅಂತ ಹೇಳ್ತಾನೆ, ವಸುದೇವ ದೇವಕಿಯರ ಮಗ ಅಂತ ಹೇಳ್ತಾನೆ. ಇದೆಲ್ಲ ಏನಿದೆ ಇದು ನಾಟಕದಲ್ಲಿ ಇಲ್ಲದೇ ಇದ್ದದ್ದನ್ನೇ ಅವನು ಹೇಳಿಕೊಳ್ಳೋದು. ಅದಕ್ಕಾಗಿಯೇ ವ್ಯಾಸತೀರ್ಥರು ನಾಟ್ಯವತ ಅನ್ನುವ ಶ್ರೀಮದಾಚಾರ್ಯರ ಶಬ್ದಕ್ಕೆ ನಟವತ ಇತ್ಯಾದಿ ಅವಿದ್ಯಮಾನಮಿತಿ ಸಂಬಂಧ ಅಂತ ಹೇಳಿ ನಮಗೆ ತೋರಿಸಿಕೊಡ್ತಾರೆ. ಹಾಗಿದ್ರೆ ಏನಾಯಿತು? ಅವಿದ್ಯಮಾನವಾದದ್ದನ್ನು ದೇವರು ತೋರಿಸ್ತಾನೆ. ಎದಕ್ಕಾಗಿ? ಅಸುರಮೋಹನಕ್ಕಾಗಿ. ಅಸುರಮೋಹನಕ್ಕಾಗಿ ಮಾಡ್ತಾನೆ ಅಂತನ್ನೋದ್ರಲ್ಲಿ ವಿವಾದ ಇಲ್ಲ. ಆದರೆ ಇಲ್ಲದೇ ಇದ್ದದ್ದನ್ನು ತೋರಿಸ್ತಾನೆ ದೇವರು, ಸುಳ್ಳಾದದ್ದನ್ನು ತೋರಿಸ್ತಾನೆ ಅಂತನ್ನೋದಕ್ಕೆ ಆಕ್ಷೇಪವನ್ನು ಮಾಡ್ತಾರಲ್ಲ ಇವರು.
ತಾತ್ಪರ್ಯ ನಿರ್ಣಯವನ್ನು ಸರಿಯಾಗಿ ಓದಿಲ್ಲ ಅಂತನ್ನೋದು ಇದರಿಂದಲೇ ನಮಗೆ ಗೊತ್ತಾಗಿಬಿಡುತ್ತದೆ. ಇಲ್ಲಿ ಸಂಕರ್ಷಣ ತೀರ್ಥರು ಕೂಡ ಅದೇ ಅರ್ಥವನ್ನು ಬರೀತಾರೆ. ವರದರಾಜರು ನಾಟ್ಯವತ ಅಂತನ್ನುವುದಕ್ಕೆ ಐಂದ್ರಜಾಲವತ ಅಂತನ್ನುವ ಅರ್ಥವನ್ನು ಹೇಳ್ತಾರೆ. ಯಾವ ರೀತಿಯಾಗಿ ಒಬ್ಬ ಮ್ಯಾಜಿಕ್ ಮ್ಯಾಜಿಷಿಯನ್ ಮ್ಯಾಜಿಕ್ ಮಾಡುವಂತಹ ವ್ಯಕ್ತಿ ತಾನು ಏನೇನು ತೋರಿಸ್ತಾ ಇರ್ತಾನೆ, ಕಲ್ಲಿನಿಂದ ಬಂಗಾರದ ನಾಣ್ಯವನ್ನು ಎಸೆದಂತೆ ತೋರಿಸ್ತಾನೆ. ಆದರೆ ಅದು ನಿಜವಾಗಿಯೂ ಬಂಗಾರದ ನಾಣ್ಯ ಆಗಿರ್ತದ? ಆಗಿರೋದಿಲ್ಲ. ನಮ್ಮ ಕಣ್ಣಿಗೆ ಹಾಗೆ ಕಾಣುವಂತೆ ಮಾಡ್ತಾನೆ. ಹಾಗಿದ್ದರೆ ಒಬ್ಬ ಮ್ಯಾಜಿಷಿಯನ್ ಅವನು ಯಾವ ರೀತಿಯಾಗಿ ಅವಿದ್ಯಮಾನವಾದದ್ದನ್ನು ತೋರಿಸ್ತಾನೆ, ಅದೇ ರೀತಿಯಾಗಿ ಪರಮಾತ್ಮನು ಕೂಡ ತನ್ನಲ್ಲಿ ಇಲ್ಲದೇ ಇರುವಂತಹ ದೋಷಗಳನ್ನು ಜಗತ್ತಿನಲ್ಲಿ ತೋರಿಸ್ತಾನೆ. ಹಾಗಿದ್ರೆ ಏನಾಯಿತು? ವಿಡಂಬನೆ ಅಂತ ಹೇಳಿದಾಗ ನಾಟಕ ಮಾಡೋದು ಅಂತನ್ನುವ ಅರ್ಥ ಎಲ್ಲರೂ ಒಪ್ಪಿದ್ದು, ಶ್ರೀಮದಾಚಾರ್ಯರು ಒಪ್ಪಿದ್ದಾರೆ. ನಾಟಕ ಮಾಡೋದು ಅಂತಂದರೆ ಅರ್ಥ ಏನು? ಇಲ್ಲದೇ ಇದ್ದದ್ದನ್ನು ಜಗತ್ತಿಗೆ ತೋರಿಸೋದು ಅಂತ. ಇಷ್ಟು ಸಣ್ಣ ವಿಷಯ, ಇದನ್ನು ಇಟ್ಕೊಂಡು ನಾಗೇಂದ್ರಾಚಾರ್ಯರು ಏ ಇವರಿಗೆ ವಿಪರೀತ ಜ್ಞಾನ ತುಂಬಿದೆ ಅಂತ ಹೇಳಿ ದೊಡ್ಡದಾದಂತಹ ಅಪಲಾಪವನ್ನು ಪ್ರಲಾಪವನ್ನು ಮಾಡ್ತಾ ಹೋದರು. ನಾಗೇಂದ್ರಾಚಾರ್ಯರು ತಾತ್ಪರ್ಯ ನಿರ್ಣಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ, ಓದಿಲ್ಲ ಅಂತನ್ನೋದು ಇದರಿಂದಲೇ ನಮಗೆ ಸ್ಪಷ್ಟ ಆಗ್ತದೆ. ಇದರ ಜೊತೆಗೆ ವಾದಿರಾಜಗುರು ಸಾರ್ವಭೌಮರು ವಿಡಂಬನೆಯನ್ನು ಮಾಡ್ತಾ ಇದ್ದಾರೆ, ಗ್ರಂಥದಲ್ಲಿ ಇಲ್ಲದೇ ಇದ್ದದ್ದನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳಿದರೆ ಮನುಷ್ಯರಂತೆ ವರ್ತಿಸೋದು ಅಂದರೆ ಅರ್ಥ ಏನು? ಮನುಷ್ಯರಲ್ಲಿ ಇರುವಂಥ ಅಜ್ಞಾನಾದಿಗಳನ್ನು ವಾದಿರಾಜಗುರು ಸಾರ್ವಭೌಮರು ತಾವು ಕೂಡ ಅಜ್ಞಾನವುಳ್ಳವರಂತೆ ಆ ಗ್ರಂಥಗಳನ್ನು ಬರೆದಿದ್ದಾರೆ ಅಂತನ್ನುವ ಅರ್ಥವನ್ನೇ ಮಾಡಬೇಕಲ್ಲ. ನಮ್ಮಂತೆ ವರ್ತನೆ ಮಾಡೋದಕ್ಕೆ ಗ್ರಂಥವನ್ನು ಬರೀಬೇಕೋ, ನಮ್ಮಂತಹ ಸಾಮಾನ್ಯ ಜನರನ್ನು ಉದ್ಧಾರ ಮಾಡೋದಕ್ಕಾಗಿ ಗ್ರಂಥವನ್ನು ಬರೀಬೇಕು? ನಮ್ಮ ಹಾಗೇನೆ ಎಲ್ಲ ಮಾಡೋದಾಗಿತ್ತು ಅಂದರೆ ವಾದಿರಾಜಗುರು ಸಾರ್ವಭೌಮರ ಅವತಾರ ಯಾಕೆ ಮಾಡಬೇಕು? ಅವತಾರ ಮಾಡಿದ್ದು ಸಜ್ಜನರ ಉದ್ಧಾರಕ್ಕಾಗಿ. ಹಾಗಿರಬೇಕಾದರೆ ಸಜ್ಜನರಿಗೆ ಬೇಕಾದದ್ದನ್ನು ಕೊಡೋದು ಅವರ ಕರ್ತವ್ಯ ಇರ್ತದೆ. ಅದರ ಜೊತೆಗೆ ಇಂತಹ ಜನ ಬಂದು ಮುಂದೆ ದುರ್ವಾದವನ್ನು ಹಾಕ್ತಾರೆ ಅಂತ ತಿಳಿದಂತಹ ವಾದಿರಾಜಗುರು ಸಾರ್ವಭೌಮರು ತಾವು ರುಜುಗಳಲ್ಲ ಅಂತನ್ನೋದನ್ನು ತೋರಿಸೋದಕ್ಕಾಗಿ ಮೇಲಿಂದ ಮೇಲೆ ಪ್ರತೀ ಗ್ರಂಥದಲ್ಲೂ ಕೂಡ ರುಜುತ್ವಕ್ಕೆ ಬಾಧಕವಾದಂತಹ ಧರ್ಮಗಳನ್ನು ಎತ್ತಿ ಎತ್ತಿ ತೋರಿಸ್ತಾ ಹೋಗ್ತಾರೆ. ಇದೇ ವಾದಿರಾಜ ಗುರು ಸಾರ್ವಭೌಮರು ನಮ್ಮ ಮೇಲೆ ಮಾಡಿದ ಮಹಾ ಅನುಗ್ರಹ ಅಂತನ್ನುವುದಾಗಿ ನಾವು ತಿಳಿಬೇಕು. ವಿಡಂಬನೆ ಅಂತನ್ನುವ ಶಬ್ದಕ್ಕೆ ನಾನು ಹೇಳಿದ ಅರ್ಥ ಇದು ಶ್ರೀಮದಾಚಾರ್ಯರ ಶಾಸ್ತ್ರಕ್ಕೆ ಅನುಗುಣವಾಗಿದೆ. ನನಗೆ ಗುರುಕುಲಕ್ಕೆ ಹೋಗಿ ಕಲೀರಿ ಅಂತ ಹೇಳ್ತಾರೆ. ನನಗೆ ಗುರುಕುಲವೂ ಇದೆ, ಗುರುಗಳು ಇದ್ದಾರೆ. ನಾನು ಹೋಗಿ ಕಲಿಯೋದಕ್ಕೆ ಅವಕಾಶ ಇದೆ, ತಪ್ಪಿದರೆ ತಿದ್ದಿಕೊಳ್ಳೋದಕ್ಕೆ ಅವಕಾಶ ಇದೆ. ನಿಮ್ಮಂಥವ್ರು ಎಲ್ಲಿ ಹೋಗೋದು ಸಾಧ್ಯ? ಯಾವ ಗುರುಗಳಿಲ್ಲ, ಗುರುಮಠ ಇಲ್ಲ. ಮನಸ್ಸಿಗೆ ಬಂದಂತೆ ಶ್ರೀಮದಾಚಾರ್ಯರ ಸಂಪ್ರದಾಯದಲ್ಲಿ ಬಂದಂತಹ ಗ್ರಂಥಗಳನ್ನು ಅಪವ್ಯಾಖ್ಯಾನ ಮಾಡ್ತಾ ತಿರುಗ್ತಾ ಇದ್ದೀರಲ್ಲ, ನಿಮ್ಮನ್ನು ನೋಡಿ ನನಗೆ ದುಃಖ ಆಗೋದಿಲ್ಲ. ನಿಮ್ಮನ್ನು ಫಾಲೋ ಮಾಡಿ ಅಜ್ಞಾನದಲ್ಲಿ ಬೀಳ್ತಾ ಇದ್ದಾರಲ್ಲ ಎಷ್ಟೋ ಜನ, ಅವರನ್ನು ನೋಡಿ ನನಗೆ ನಿಜವಾಗಿಯೂ ಆ ಕರುಣೆ ಬರ್ತಾ ಇದೆ. ಇದಕ್ಕೆ ಅವಕಾಶ ನಾವು ಕೊಡಬಾರದು. ನೀವಂತೂ ಬದಲಾಗೋದಿಲ್ಲ, ಇದು ಸಿದ್ಧ. ಏನೋ ಒಂದು ಪ್ರಯತ್ನ ಮಾಡಿ ಶ್ರೀಮದಾಚಾರ್ಯರನ್ನು ಅವರ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ನೀವು ಸಿದ್ಧರಿದ್ದೀರಿ. ವಾದಿರಾಜ ಗುರುಸಾರ್ವಭೌಮರ ರುಜುತ್ವವನ್ನು ಸಿದ್ಧ ಮಾಡೋದಕ್ಕೆ ಅಲ್ಲಿಯೂ ಕೂಡ ಅನ್ಯಥಾ ವ್ಯಾಖ್ಯಾನ ಮಾಡಿದ್ದು ನೋಡಿದ್ವಿ. ಇದು ನಮ್ಮ ಸಮಾಜದ ದೊಡ್ಡದಾದಂತಹ ದುರಂತ ಅಂತನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೆ ವಾದಿರಾಜ ಗುರು ಸಾರ್ವಭೌಮರು ಮಾಡಿದಂತಹ ಅನುಗ್ರಹದ ಬಗ್ಗೆ ಹೇಳ್ತೇನೆ. ವಿಡಂಬನೆ ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಬಾರದು, ಇದನ್ನು ವಾದಿರಾಜ ಗುರು ಸಾರ್ವಭೌಮರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ನೀವು ವಾದಿರಾಜ ಗುರು ಸಾರ್ವಭೌಮರ ಗ್ರಂಥಗಳನ್ನು ಓದಿಲ್ಲ ಅಂತನ್ನೋದಕ್ಕೆ ಇದು ಕೂಡ ಸಾಕ್ಷಿ. ಅದನ್ನು ವಿಸ್ತಾರವಾಗಿ ನಿಮಗೆ ನಿರೂಪಣೆ ಮಾಡ್ತೇನೆ. ವಾದಿರಾಜ ಗುರು ಸಾರ್ವಭೌಮರು ಗ್ರಂಥದಲ್ಲಿ ವಿಡಂಬನೆ ಮಾಡೋದು ಸಾಧ್ಯ ಇಲ್ಲ ಅಂತನ್ನೋದು ಅವರ ಮಾತಿನಿಂದಲೇ ಪ್ರತಿಪಾದನೆ ಮಾಡಿ ತೋರಿಸ್ತೇನೆ. ಆಗ ನೋಡೋಣ, ವಾದಿರಾಜ ಗುರು ಸಾರ್ವಭೌಮರ ಮಾತನ್ನು ನೀವು ಒಪ್ತೀರಾ ಅಥವಾ ಅದನ್ನು ಅಸಡ್ಡೆಯಿಂದ ನೋಡಿ ನೀವು ಹಿಡಿದ ಪಕ್ಷವನ್ನು ಸಮರ್ಥನೆ ಮಾಡೋದಕ್ಕೆ ಹೊರಡ್ತೀರಾ ಅಂತನ್ನೋದನ್ನು ಇಡೀ ಜಗತ್ತು ನೋಡ್ತಾ ಇರ್ತದೆ. ಒಬ್ಬರಿಬ್ಬರಲ್ಲ, ಎಲ್ಲರ ಮುಂದೆಯೇ ಪರೀಕ್ಷೆ ಆಗಲಿ. ನೀವು ಹೇಳಿದ್ದು ಸರಿಯೋ, ನಾನು ಹೇಳಿದ್ದು ಸರಿಯೋ? ನಾನು ಹೇಳಿದ್ದು ವಾದಿರಾಜ ಗುರು ಸಾರ್ವಭೌಮರಿಗೆ ಅವರ ಶಿಷ್ಯರಿಗೆ ಶ್ರೀಮದಾಚಾರ್ಯರಿಗೆ ಸಮ್ಮತವೋ, ನೀವು ಹೇಳಿದ್ದು ವಾದಿರಾಜ ಗುರು ಸಾರ್ವಭೌಮರಿಗೆ ಅವರ ಶಿಷ್ಯರಿಗೆ ಹಾಗೂ ಶ್ರೀಮದಾಚಾರ್ಯರಿಗೆ ಸಮ್ಮತವೋ? ಇದು ಜಗತ್ತು ಪರೀಕ್ಷೆ ಮಾಡಿ ನೋಡಲಿ. ಆದರೆ ವಿಡಂಬನೆ ಎನ್ನುವ ವಿಷಯದಲ್ಲಿ ನೀವೇನು ವಾದವನ್ನು ಹಾಕಿದ್ದೀರಿ ಅದು ತಪ್ಪು ಅಂತನ್ನೋದು ಶ್ರೀಮದಾಚಾರ್ಯರ ಮಾತಿನಿಂದಲೇ ಸಮರ್ಥನೆ ಮಾಡಿಯಾಗಿದೆ. ವಾದಿರಾಜ ಗುರು ಸಾರ್ವಭೌಮರು ಎಲ್ಲೆಲ್ಲಿ ವಿಡಂಬನೆ ಮಾಡಬೇಕು ಮಾಡಬಾರದು ಅಂತನ್ನೋದನ್ನು ತಿಳಿಸಿಕೊಟ್ಟಿದ್ದಾರಲ್ಲ, ಅದನ್ನು ಕೂಡ ನಿಮಗೆ ಹೇಳ್ತೇನೆ. ಸಜ್ಜನ ಸಮೂಹ ಅದನ್ನು ಲಕ್ಷ್ಯ ಕೊಟ್ಟು ಕೇಳಿ. ಇವರು ಹೇಳಿದಂತಹ ಮಾತಿಗೆ ಯಾರೂ ಕೂಡ ಬಲಿಯಾಗೋದು ಬೇಡ. ಅತತ್ವದ ಉಪಾಸನೆಯನ್ನು ಮಾಡುವಂತಹ ಪ್ರಸಂಗ ಸಾತ್ವಿಕ ಸಮುದಾಯಕ್ಕೆ ಸರ್ವಥಾ ಬರೋದು ಬೇಡ. ವಾದಿರಾಜ ಗುರು ಸಾರ್ವಭೌಮರ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತನ್ನುವುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.